ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ, ಬೋಲೋ ಯೂತ್ ಕಾಂಗ್ರೆಸ್ ಕಿ. Youth Congress, Youth Congress, Youth Congress. ಸ್ನೇಹಿತರೆ, ನಮಸ್ಕಾರ. ಇವತ್ತೇನು ಕಳೆದ ಅಕ್ಟೋಬರ್ ಅಲ್ಲಿ ನಡೆದಂತಹ Youth Congress elections elected members ಇವತ್ತು ನಮ್ಮ ಜೊತೆ ಇದ್ದಾರೆ. ಮಾನ್ಯ ರಾಹುಲ್ ಗಾಂಧಿಯವರ ಆಶಯದಂತೆ ಏನು ಯೂತ್ ಕಾಂಗ್ರೆಸ್ನ ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ನಿಟ್ಟಿನಲ್ಲಿ ಚುನಾವಣೆಯ ಪ್ರಕ್ರಿಯೆಯನ್ನು ಶುರು ಮಾಡಿದ್ರು. ಅದೇ ರೀತಿ ಯೂತ್ ಕಾಂಗ್ರೆಸ್ ಎಲೆಕ್ಷನ್ನು ಇಡೀ ರಾಜ್ಯಾದ್ಯಂತ ನಡೆದಿದೆ. ಅದು ಆನ್ಲೈನ್ ಮೆಂಬರ್ಶಿಪ್ ಡ್ರೈವ್ ಅನ್ನ ಮಾಡಿ ವಿವಿಧ ಹುದ್ದೆಗಳಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸ್ಪರ್ಧೆ ಮಾಡಿರ್ತಾರೆ. ನಮ್ಮ ತಾಲೂಕಲ್ಲೂ ಅಷ್ಟೇ, ಆವಣಿ ಬ್ಲಾಕ್, ಟೌನ್ ಬ್ಲಾಕ್ಗೆ ಮತ್ತೆ ಜನರಲ್ ಸೆಕ್ರೆಟರಿಗಳಿಗೆ, ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿಗೆ, ಸ್ಟೇಟ್ ಪ್ರೆಸಿಡೆಂಟ್ಗೆ ನಮ್ಮ ನೆಚ್ಚಿನ ನಾಯಕರಾದಂತಹ ಮಂಜುನಾಥ್ ಗೌಡ್ರು, ಡಿ ಕೆ ಶಿವಕುಮಾರ್ ಅವರ ಶಿಷ್ಯಂದ್ರು, ಅವರು ಚುನಾಯಿತರಾಗಿದ್ದಾರೆ. ಬಹಳ ಹೆಚ್ಚಿನ ಮತಗಳಲ್ಲಿ ಲೀಡನ್ನ ಪಡೆದು ನಮ್ಮ ಮಂಜುನಾಥ್ ಗೌಡ್ರು ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಡಿಸ್ಟಿಕ್ ಪ್ರೆಸಿಡೆಂಟ್ ಆಗಿರ್ಬೋದು, ತಾಲೂಕ್ ಪ್ರೆಸಿಡೆಂಟ್ ಆಗಿರ್ಬೋದು, ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ಬೋದು, ಜನರಲ್ ಸೆಕ್ರೆಟರಿಗಳಿಗೆ ಇಲ್ಲಿ ನಮ್ಮ ಜೊತೆ ಇನ್ನೂ ಕೆಲವರು ಜಾಯ್ನ್ ಆಗ್ಬೇಕಾಗಿತ್ತು. ಈಗ ಸದ್ಯಕ್ಕೆ ನಮ್ಮಲ್ಲಿ ಯಾರು ಇಲ್ಲಿ ಮೆಂಬರ್ಸ್ ಇದ್ದಾರೆ, ಅವರ ಪರಿಚಯವನ್ನ ನಮ್ಮ ಮಂಜು ಅವರು ಮಾಡ್ಕೊಡ್ತಾರೆ. ಈ ಎಲ್ಲ ಗೆದ್ದಿರ್ತಕ್ಕಂತಹ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಶಿಸ್ತು ಶಿಸ್ತನ್ನ ಕಾಪಾಡಿ, ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಅಲ್ಲಿ ಯುವಕರನ್ನ ಸೆಳಿಬೇಕು. ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರ ಪಡೆಯನ್ನ ನೀವು ಕಟ್ಟಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಚುನಾವಣೆ ಬರುತ್ತೆ, ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಈ ಎಲ್ಲ ಯುವಕರು ಕಟ್ಟುನಿಟ್ಟವಾಗಿ ಪಕ್ಷದ ಶಿಸ್ತಿಗೆ, ನಮ್ಮ ಏನು ಸಿದ್ಧಾಂತ ಇದೆ, ಆ ಸಿದ್ಧಾಂತಕ್ಕೆ ಬೈಂಡ್ ಆಗಿರ್ಬೇಕು ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದೀವಿ.